KSRTC ಬಸ್ಸುಗಳು ಸಾರ್ವಜನಿಕರ ಸೇವೆಗಾಗಿ, ಅವರ ಅನುಕೂಲಕ್ಕಾಗಿ ಪ್ರತಿದಿನ ದುಡಿಯುತ್ತಿರುವ ನೀವು ಬಸ್ ಚಾಲನೆ ಮಾಡುವಾಗ ನಿಮ್ಮನ್ನು ನಂಬಿ ನಿಮ್ಮ ಬಸ್ಸಿನಲ್ಲಿ ಪ್ರಯಾಣ ಮಾಡುವರೆಲ್ಲರ ರಕ್ಷಣೆ ನಿಮ್ಮ ಜವಾಬ್ದಾರಿ ಆಗಿರುತ್ತದೆ ಎಂದು ನಗರ ಪೊಲೀಸ್ ಠಾಣೆ PSI ವೇಣುಗೋಪಾಲ್ ಹಿತ್ರಳ್ಳಿ ಗೇಟ್ ಬಳಿ ಇರುವ KSRTC ಡಿಪೋನಲ್ಲಿ ಚಾಲಕರು ಮತ್ತು ಸಿಬ್ಬಂದಿಯೊಂದಿಗೆ ಅರಿವು ಮೂಡಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ಭರವಸೆ ನೀಡಿದರು. ಡಿಪೋ ವ್ಯವಸ್ಥಾಪಕರಾದ ಗಂಗಾಧರ್ ಮಾತನಾಡಿ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ದುಡಿಯುತ್ತಿರುವುದೇ ನಮ್ಮ ಬಸ್ನಲ್ಲಿ ಪ್ರಯಾಣ ಮಾಡುವವರನ್ನ ನಂಬಿ. ಅವರ ಸುರಕ್ಷಿತ ಪ್ರಯಾಣವೇ ನಮ್ಮ ಗುರಿ ಮತ್ತು ನಮ್ಮ ಸಂಸ್ಥೆಯ ಉದ್ದೇಶ. ಆದ್ದರಿಂದ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸಿ ಎಂದು ಸಲಹೆ ನೀಡಿದರು.
ನಿಲ್ಸ್ತೀರಿ, ಮುಂದೆ ಹೋಗ್ತೀರಿ. ಯಾವಾಗ ನೀವು ಮುಂದೆ ಹೋಗ್ತೀರೋ ಆಗ ಮಕ್ಕಳು, ಸ್ಕೂಲ್ ಮಕ್ಕಳು ಏನೋ ನಿಲ್ಸಿದ್ದಾರೆ ಅಂತೇಳಿ ಸಡನ್ ಆಗಿ ಅಲ್ಲಿ ಬರ್ತಾರೆ. ಆಗ ಸಡನ್ ಆಗಿ ಬರ್ದಾಗ ನೀವು ಸ್ಪೀಡ್ ಇದ್ದೇ ಇರ್ತೀರಿ. ಮತ್ತೆ ಏನಾನ ಹೆಚ್ಚು ಕಡಿಮೆಗಳಾದ್ರೆ ನಿಮಗೆ ತೊಂದರೆ ಅಲ್ಲ. ಇತ್ತೀಚೆಗೆ ನಿಮ್ಮ KSRTC ಬಸ್ಗಳು ಸಹ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದನೂ ನೀವು ತಾಳ್ಮೆಯಿಂದ ಚಾಲನೆ ಮಾಡಿ. ಮತ್ತೆ ನಿಮ್ಮ ಮನಸ್ಸು, ಈಗ ನೀವು ನಿಮ್ಮ ಮನಸ್ಸು, ನೀವು ಕರ್ತವ್ಯಕ್ಕಂತೇಳಿ ಬಂದಾಗ ನಿಮ್ಮ ನೀವು ಏನಾದ್ರೂ ಒಂದು ಸ್ಟೇರಿಂಗ್ ಮೇಲೆ ಇರಬೇಕು ನಿಮ್ಮ ಮನಸ್ಸು, ಆ ಥರ ಚಾಲನೆ ಮಾಡಬೇಕು. ಮತ್ತೆ ಯಾವುದೇ ಒಂದು ಮೊಬೈಲ್ ಬರೋದು, ಮತ್ತೆ ಹಿಂದ್ಗಡೆ ಯಾರನ್ನ ಮಾತಾಡ್ಸಿದ್ರು ಅಂತೇಳಿ ಹಿಂದಕ್ಕೆ ತಿರುಗಿ ನೋಡೋದು, ಮತ್ತೆ ಅವೆಲ್ಲ ಅದಕ್ಕೆಲ್ಲ ಆಸ್ಪದ ಕೊಡಕ್ಕೆ ಹೋಗ್ಬೇಡಿ. ಈಗ ಮೊನ್ನೆ ಒಂದು ದಿಬ್ಬೂರಹಳ್ಳಿ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ. ಅದೇನಾಯ್ತು ಅಂತಂದ್ರೆ, ಒಂದು ರಸ್ತೆ ಪಕ್ಕದಲ್ಲಿ ಗುಂಡಿ ಇದ್ರೆ ಗುಂಡಿಗೆ ಬಿದ್ದಿದೆ. ಅದೆಲ್ಲ ನಿಮಗೆ ಅನಾನುಕೂಲ ಅಲ್ವಾ? ಮತ್ತೆ ಸಾರ್ವಜನಿಕರ ಹತ್ರ ನೀವು ನಿರ್ವಾಹಕರು ಸರಿಯಾಗಿ ಅವ್ರ ಬಳಿ ಸರಿಯಾಗಿ ವರ್ತನೆ ಮಾಡಿ. ಅವ್ರ ಹತ್ರ ನೀವು ಸರಿಯಾದ ರೀತಿಯಲ್ಲೇ ನೀವು ವರ್ತನೆ ಮಾಡಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಫಾರ್ಮ್ ಹತ್ರ ಯಾವ ಥರ ಘಟನೆಗಳಿಲ್ಲ, ಆದ್ರೂ ಎಚ್ಚೆತ್ಕೊಳ್ಬೇಕು. ಒಂದು ಸಾರ್ವಜನಿಕರ ಸೇವೆ ಅಂತೇಳಿ ಬಂದಾಗ ನೀವು ಮೈಯೆಲ್ಲ ಕಣ್ಣಿದ್ದು ಕೆಲಸ ಮಾಡಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ನಿಧಾನವಾಗಿ ಚಾಲನೆ ಮಾಡಿ, ಅಪಘಾತಕ್ಕೆ ಆಸ್ಪದ ಕೊಡಕ್ಕೆ ಹೋಗಬೇಡಿ. ಮತ್ತೆ ನಿಮಗೆ ಒಳ್ಳೆ ರೀತಿಯಲ್ಲಿ ಸರ್ವಿಸ್ ಕೊಟ್ಟರೆ ಪಬ್ಲಿಕ್ನಲ್ಲಿ ನಿಮಗೆ ಒಳ್ಳೆ ಹೆಸರಿರುತ್ತೆ. ಕೋಲಾರ ಡಿಪೋ ಯಾವ್ದಾನ ಡಿಪೋ ಆಗಲಿ, ಅವರು KSRTC ಸಂಬಂಧಪಟ್ಟವರು ದಯವಿಟ್ಟು ಈ ಥರ ಅವಕಾಶ ಕೊಡಕ್ಕೆ ಹೋಗ್ಬೇಡಿ. ಮತ್ತೆ ಈ ಬಸ್ಸುಗಳಲ್ಲಿ ಲಗೇಜ್ ಬಿಡ್ತಾರ, ಮತ್ತೆ ಅವರು ಇವರು ಎದ್ದು ಗಲಾಟೆ ಮಾಡ್ತಾ ಇದ್ದಾರೆ. ಈ ಒಂದು ವ್ಯವಸ್ಥಾಪಕರಿಗೆ
ಜನಗಳ ಜೊತೆ ಸಿಟ್ಟಾಗಿ ವರ್ತಿಸ್ಬೇಡಿ. ಏನೊಂಚೂರು ತಾಳ್ಮೆ ಒಂದು ಮಾತು ಅಂತಾರೆ ಅಷ್ಟೇ. ತಾಳ್ಮೆ ಅಂದ್ರೆ ನಾವೇನು ಕಳ್ಕೊಳ್ಳಲ್ಲ. ಬಟ್ ನಮ್ದು ಅವ್ರದ್ದು ಬಾಂಧವ್ಯ ಒಂದು ಉತ್ತಮವಾದ ರೀತಿ ಇದ್ರೆ ಏನೂ ಆಗಲ್ಲ. ಒಳ್ಳೆ ಬಾಂಧವ್ಯ ಬೆಳೆದ್ರೆ ಅವರೇ ಸುಮ್ಮನೆ ಎಷ್ಟಂತ ಇರ್ತಾರೆ. ಭಯ ಬೈತಾ ಇರ್ತಾನೆ, ಒಂದು 5 ನಿಮಿಷ ನಾವೇ ಕಾಮಾಗಿದ್ದು ಬಿಡೋದು. ನೀವು ಯಾವಾಗ ಸಿಟ್ಟು ಮಾಡ್ಕೋತೀರಿ, ನೀವೊಂದು ಮಾತು ಅನ್ನೋದು ನಾವೊಂದು ಮಾತು ಬೆಳ್ಕೊಂಡು ಹೋಗ್ತದೆ. ಇರೋ ಪ್ರಯಾಣಿಕರಿಗೆ ಅದಕ್ಕೆ ಬಿಡಿ. ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ಬರ್ಬೇಕಂದ್ರೆ ನಿಮ್ಮಿಂದನೇ. ಹೊರಗಡೆ ಪ್ರಯಾಣಿಕರ ಜೊತೆ ಸಂಪರ್ಕ ಇರೋದೇ ಡ್ರೈವರ್ ಕಂಡಕ್ಟರ್ಗಳಿಗೆ. ನೀವು ಯಾವ ರೀತಿ ವರ್ತಿಸ್ತೀರಿ ಆ ರೀತಿ ನಮ್ಮ ಸಂಸ್ಥೆ ಬಗ್ಗೆ ಜನಗಳಲ್ಲಿ ಒಂದು ಒಳ್ಳೆ ಅಭಿಪ್ರಾಯ ಬರ್ತದೆ. ಅದನ್ನೇ ಬಯಸೋದು ಕೂಡ ನಮ್ಮ MD ಸಾಹೇಬ್ರು ಅದನ್ನೇ ಹೇಳೋದು, ಒಳ್ಳೆ ಅಭಿಪ್ರಾಯ ಬರ್ಬೇಕು, ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ KSRTCಲಿ, ಒಳ್ಳೆ ಸೌಜನ್ಯ ವರ್ತಿಸ್ತಿದ್ದಾರೆ ಅನ್ನೋದು ಭಾವನೆನೇ ಕೇಳೋದು. ಅದು ನಿಮ್ಮಿಂದ ಸಾಧ್ಯ. ಅದನ್ನು ನಾನು ನಾನು ದಿನನಿತ್ಯ ಹೇಳ್ತಾ ಇದ್ದೀನಿ ಸರ್, ನಾನು ಆಶ್ವಾಸನೆ ಕೊಡ್ತೀನಿ, ನಮ್ಮವ್ರು ಆ ರೀತಿ ನಡ್ಕೋತಾರೆ, ಅದಕ್ಕೆ ಅವಕಾಶ ಕೊಡಲ್ಲ, ಕೆಟ್ಟದಾಗಿ ನಡ್ಕೊಳ್ಳೋದಕ್ಕೆ ಒಳ್ಳೆ ಅಭಿಪ್ರಾಯ ಬರುತ್ತೆ ಅಂತ ನಾನು ಹೇಳ್ತಾ ನಿಮಗೆ ಒಂದೆರಡು.